ಅಂತರಂಗದಲ್ಲಿ ಕಲ್ಮಶವುಳ್ಳ ದುಷ್ಟನು ನೂರಾರು ತೀರ್ಥಗಳಲ್ಲಿ ಸ್ನಾನ ಮಾಡಿದರೂ ಶುದ್ಧನಾಗುವುದಿಲ್ಲ. ಮದ್ಯದಿಂದ ತುಂಬಿರುವ ಪಾತ್ರೆಯನ್ನು ಬೆಂಕಿಗೆ ಹಾಕಿದರೂ ಶುದ್ಧವಾಗುವುದಿಲ್ಲ. ಅಂತರಂಗದ ಶುದ್ಧಿಗೆ ಬಹಿರಂಗ ಶುದ್ಧಿಯಿಂದ ಏನು ಪ್ರಯೋಜನವಾಗುವುದಿಲ್ಲವೆಂಬುದು ಇದರ ತಾತ್ಪರ್ಯವಾಗಿದೆ. ಯಾರು ಒಬ್ಬನ ಗುಣ ವಿಶೇಷಗಳನ್ನು ಅರಿತಿರುವುದಿಲ್ಲವೋ ಅವನು ಅವನನ್ನು ಸದಾ ನಿಂದಿಸುತ್ತಲೇ ಇರುತ್ತಾನೆ. ಅದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಬೇಡರ ಹೆಂಗಸು ಆನೆಯ ಕುಂಭಸ್ಥಳದಲ್ಲಿ ಉತ್ಪನ್ನವಾದ ಮುತ್ತಿನ ಮಣಿಗಳನ್ನು ಬಿಟ್ಟು ಗುಲಗಂಜಿಯ ಸರವನ್ನು ಧರಿಸುವಂತೆ ಇದು. ಯಾರು ಗುಣಜ್ಞರೋ ಅವರು ಇನ್ನೊಬ್ಬರ ಗುಣಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಹಾಗಿಲ್ಲದೆ ಗುಣಗ್ರಾಹಿಗಳಾದವರು ಸುಮ್ಮನೆ ಎಲ್ಲರನ್ನು ನಿಂದಿಸುತ್ತಲೇ ಇರುತ್ತಾರೆ. ಇದಕ್ಕೆ ದೃಷ್ಟಾಂತವಾಗಿ ಆಚಾರ್ಯರು ಬೇಡರ ಸ್ತ್ರೀಯರ ಸ್ವಭಾವವನ್ನು ಹೇಳಿರುತ್ತಾರೆ. ಅವರಿಗೆ ಮುತ್ತಿನ ಮಣಿಗಳ ಬೆಲೆ ತಿಳಿಯದು. ಆದ್ದರಿಂದ ಅದನ್ನು ತಿರಸ್ಕರಿಸಿ ಗುಲಗಂಜಿಯ ಮಾಲೆಯನ್ನು ಧರಿಸಿರುತ್ತಾರೆ. ಯಾರು ಒಂದು ವರ್ಷ ಪ್ರತಿದಿನವೂ ಮೌನವಾಗಿ ಭೋಜನ ಮಾಡುತ್ತಾರೆಯೋ ಅವರು ಒಂದು ಸಹಸ್ರ ಕೋಟಿ ಯುಗಗಳವರೆಗೆ ಸ್ವರ್ಗಲೋಕದಲ್ಲಿ ವಿರಾಜಿಸುತ್ತಾರೆ. ಧರ್ಮಶಾಸ್ತ್ರದ ಪ್ರಕಾರ ಭೋಜನ ಮಾಡುವಾಗ ಅನವಶ್ಯಕವಾದ ವಾರ್ತಾಲಾಪಗಳನ್ನು ಪರಿಹರಿಸಬೇಕು. ಮೌನವಾಗಿ ಮನಸ್ಸಿಟ್ಟು ಊಟ ಮಾಡುವುದು ಆರೋಗ್ಯ ದೃಷ್ಟಿಯಿಂದಲೂ ಒಳ್ಳೆಯದು. ಅಂತಹ ಅಭ್ಯಾಸವನ್ನು ಬೆಳೆಸಿಕೊಳ್ಳಲೆಂಬ ದೃಷ್ಟಿಯಿಂದ ಅದಕ್ಕೆ ಅದ್ಭುತವಾದ ಫಲವನ್ನು ಹೇಳಲಾಗಿದೆ. ಕಾಮ, ಕ್ರೋಧ, ಲೋಭ, ರುಚಿ, ಅಲಂಕಾರದಲ್ಲಿ ಆಸಕ್ತಿ, ಕುತೂಹಲ, ಅತಿ ನಿದ್ರೆ ಮತ್ತು ಅತಿಯಾದ ಸೇವನೆ ಈ ಎಂಟನ್ನು ವಿದ್ಯಾರ್ಥಿಗಳು ಪರಿತ್ಯಜಿಸಬೇಕು. ವಿದ್ಯಾರ್ಥಿಯಾದವನು ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ವಿದ್ಯೆಯ ಮೇಲೆ ಕೇಂದ್ರೀಕರಿಸಬೇಕು. ಉಳಿದ ವಿಷಯಗಳಲ್ಲಿ ಆಸಕ್ತಿ ಇರಬಾರದು. ಅಂತಹ ಎಂಟು ಪ್ರಮುಖ ವಿಷಯಗಳನ್ನು ಇಲ್ಲಿ ಪಟ್ಟಿ ಮಾಡಿ ಇವುಗಳಿಂದ ದೂರವಿರುವಂತೆ ವಿದ್ಯಾರ್ಥಿಗಳನ್ನು ಆಚಾರ್ಯರು ಎಚ್ಚರಿಸಿದ್ದಾರೆ. ಭೂಮಿಯನ್ನು ಉಳುಮೆ ಮಾಡದೆ ತಾನಾಗಿಯೇ ಸಿಗುವ ಹಣ್ಣು, ಗೆಡ್ಡೆ, ಗೆಣಸುಗಳನ್ನು ಬಳಸಿ ಯಾವಾಗಲೂ ಕಾಡಿನಲ್ಲಿ ವಾಸಿಸುವುದರಲ್ಲಿ ಆಸಕ್ತಿ ವಹಿಸುತ್ತಾ ಪ್ರತಿದಿನವೂ ಶ್ರಾದ್ದ ಕರ್ಮವನ್ನು ನಡೆಸುವ ಬ್ರಾಹ್ಮಣನು ಋಷಿ ಎಂದು ಕರೆಯಲ್ಪಡುವನು. ಜಮೀನನ್ನು ಉತ್ತು ಬಿತ್ತಿ ಮಾಡುವುದು ಹಿಂಸೆ ಎಂದು ಕೆಲವರು ಭಾವಿಸುವರು. ಅವರು ತಾನಾಗಿಯೇ ಬೆಳೆಯುವ ಹಣ್ಣು, ಗೆಡ್ಡೆ, ಗೆಣಸುಗಳಿಂದಲೇ ಜೀವನ ನಡೆಸುವರು. ತಮಗಾಗಿ ಮನೆಯನ್ನು ನಿರ್ಮಿಸದೆ ಕಾಡಿನಲ್ಲಿ ವಾಸ ಮಾಡುವರು. ಪ್ರಕೃತಿದತ್ತವಾದ ವಸ್ತುಗಳಿಂದಲೇ ಅತಿಥಿ ಸತ್ಕಾರ, ಶ್ರಾದ್ದ ಮುಂತಾದ ಧರ್ಮ ಕಾಯಕಗಳನ್ನು ಪ್ರತಿದಿನವೂ ನಡೆಸುವರು. ಅವರೇ ನಿಜವಾದ ಋಷಿಗಳು.
ಒಂದು ಹೊತ್ತಿನ ಊಟದಿಂದಲೇ ತೃಪ್ತನಾಗಿರುವ ಬ್ರಾಹ್ಮಣ ವಿಹಿತವಾದ ಆರು ಕರ್ಮಗಳಲ್ಲಿ ನಿರತನಾಗಿರುವ ಋತುಕಾಲದಲ್ಲಿ ಮಾತ್ರ ಸಂತಾನಾರ್ಥವಾಗಿ ಪತ್ನಿ ಸಮಾಗಮ ಮಾಡುವ ದ್ವಿಜನು ಬ್ರಾಹ್ಮಣನೆಂದು ಕರೆಯಲ್ಪಡುತ್ತಾನೆ. ಒಪ್ಪತ್ತು ಊಟ ಮಾಡುವವನು ಯೋಗಿ, ಎರಡು ಹೊತ್ತು ಉಣ್ಣುವವನು ಭೋಗಿ. ಬ್ರಾಹ್ಮಣನ ಆರು ಕರ್ಮಗಳೆಂದರೆ ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹ ಇವುಗಳನ್ನು ಕ್ರಮವರಿತು ನಡೆಸಬೇಕು. ಇಂತಹವನೇ ದ್ವಿಜನು ಎಂದರೆ ಬ್ರಾಹ್ಮಣನು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.